ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚುನಾವಣೆ ಎಂಬುದು ಪ್ರಜಾಪ್ರಭುತ್ವದ ಹಬ್ಬ. ಪ್ರತಿಯೊಬ್ಬ ಮತದಾರನು ಯಾವುದೇ ಜಾತಿ, ಮತ, ಧರ್ಮವನ್ನು ನೋಡದೆ ಸೂಕ್ತವಾದ ವ್ಯಕ್ತಿಗೆ ಕಡ್ಡಾಯವಾಗಿ ಮತ ಹಾಕುವ ಮೂಲಕ ಹಬ್ಬವನ್ನು ಯಶಸ್ವಿಯಾಗಿ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಡಾಕ್ಟರ್ ಕೆ.ವಿ. ರಾಜೇಂದ್ರ ಅವರು ಕರೆ ನೀಡಿದರು. ಇಂದು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದ ಚುನಾವಣಾ ಹಬ್ಬದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಾಗೂ ಚುನಾವಣಾ ರಾಯಭಾರಿಗಳು, ವಿವಿಧ ಇಲಾಖೆಯ ಮುಖ್ಯಸ್ಥರು ಸಹಿ ಅಭಿಯಾನ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಡಾಕ್ಟರ್ ಕೆ.ವಿ. ರಾಜೇಂದ್ರ ಅವರು ಮಾತನಾಡಿ, ಮತದಾರರು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಬಾರದು. ವಿದ್ಯಾವಂತರು ಮತದಾನದ ಪ್ರಾಮುಖ್ಯತೆಯನ್ನು ತಿಳಿಸಿಕೊಂಡು ತಮ್ಮ ಕುಟುಂಬ ಹಾಗೂ ಸುತ್ತಮುತ್ತಲಿನ ಜನರಿಗೂ ಇದರ ಬಗ್ಗೆ ಜಾಗೃತಿ ಮೂಡಿಸುವ ಮೂಲಕ ಪ್ರತಿಯೊಬ್ಬರೂ ನೈತಿಕ ಮತದಾನ ಮಾಡುವಂತೆ ಮಾಡಬೇಕು ಎಂದರು.
18 ವಯಸ್ಸು ತುಂಬ್ತಾ ಇದ್ದಂಗೆ ಎಲ್ಲರೂ, ಆ್ಯಕ್ಚುಲಿ ನನಗೆ 18 ವಯಸ್ಸು ತುಂಬಿದ ತಕ್ಷಣ ನನ್ನ ಫಸ್ಟ್ ಕ್ಯೂರಿಯಾಸಿಟಿ ಆ್ಯಂಡ್ ಇಂಟ್ರೆಸ್ಟ್ ಇದ್ದಿದ್ದು ಮತದಾನ ಮಾಡೋಕ್ಕೆ ಸಿಗುತ್ತೆ ಅಂತ. ಆ್ಯಂಡ್ ಇದು ನನ್ನ ಫಸ್ಟ್ ಎಲೆಕ್ಷನ್ಸ್. ಸ್ಟೂಡೆಂಟ್ಸು ಇದ್ದಾರೆ ಮೊದಲನೇ ಬಾರಿ ಮತದಾನ ಮಾಡ್ತಿರೋರು. ಬನ್ನಿ. ಸೊ ಮತದಾನ ಅಂತ ಬಂದಾಗ ನಾವು ಯೂತ್ಸ್ಗೆ, ಫಸ್ಟ್ ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ಆಮಿಷಗಳಿಗೆ ಒಳಗಾಗುವಂಥ ಸಾಧ್ಯತೆ ತುಂಬ ಇರುತ್ತೆ. ತುಂಬ ಜನ ಯೋಚನೆ ಮಾಡ್ತಿರ್ತಾರೆ, ಇವಾಗ ಕಾಲೇಜಿಂದ ಕ್ಯಾಂಪೇನಿಂಗ್ ಎಲ್ಲ ಹೋಗ್ತಾರೆ. ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಮತದಾನ ಮಾಡಿ. ಮೈಸೂರಲ್ಲಿ 2 ಲಕ್ಷಕ್ಕಿಂತ ಜಾಸ್ತಿ ಯುವಕರು ಇದ್ದಾರೆ. ಆದರೆ ಮತದಾನ ಅಂತ ಬಂದಾಗ ಬರೀ 70% ಪಾರ್ಟಿಸಿಪೇಷನ್ ಇರುತ್ತೆ. 30% ಪಾರ್ಟಿಸಿಪೇಟ್ ಮಾಡೋಕ್ಕೆ ಇನ್ನೂ ಹಿಂಜರಿತಾ ಇರ್ತಾರೆ.
ಸೊ ಇವರೆಲ್ಲ ಫಸ್ಟ್ ಟೈಮ್ ವೋಟರ್ಸ್, ತುಂಬ ಕ್ಯೂರಿಯಾಸಿಟಿ ಇರುತ್ತೆ ನಿಮಗೆ ಹೇಗಿರುತ್ತೆ ಅಂತ. ಅವ್ರು ಸರ್ ಹೇಳ್ದಂಗೆ ವ್ಯವಸ್ಥೆ ಹೇಗಿದೆ, ನಿಮ್ಮದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಪ್ಲೇಸ್ಟೋರಿಂದ, ನಿಮ್ಮದು ನಿಯರ್ ಬೈ ವೋಟಿಂಗ್ ಸ್ಟೇಷನ್ಸ್ ಎಲ್ಲಿದೆ ಅಂತ ಚೆಕ್ ಮಾಡಿ. ಮತ್ತು ಎಲ್ಲ ವ್ಯವಸ್ಥೆ ಇದೆ, ವೀಲ್ ಚೇರ್ ಫೆಸಿಲಿಟಿ ಇದೆ, ಮತ್ತು ಯಾರ್ಯಾರಿಗೆ ಸುಸ್ತಾಗುತ್ತೆ ಅವ್ರಿಗೆ ಚಿಕಿತ್ಸೆ ಫೆಸಿಲಿಟಿನೂ ಇದೆ. ನಿಮ್ಗೆ ಯಾವ್ಯಾವ ಫೆಸಿಲಿಟಿ ಬೇಕೋ ಎಲ್ಲ ಇದೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ ಮತದಾನ ಮಾಡೋದಕ್ಕೆ. ಮತದಾನ ನಮ್ಮ ಜನ್ಮಸಿದ್ಧ ಹಕ್ಕು. 18 ವಯಸ್ಸಿಂದ ಸಾಯೋ ತನಕ ಎಲ್ಲರೂ ಮತದಾನ ಮಾಡಬೇಕು. ಆ್ಯಂಡ್ ಹಿಂದಿನ ಕಾಲದಲ್ಲಿ ತುಂಬ ಜನ ಹೋರಾಡಿದ್ದಾರೆ ಮತದಾನದ ಹಕ್ಕು ಸಿಗೋಕೆ, ಇವಾಗ ಎಲ್ಲರಿಗೂ ಸಿಕ್ಕಿದೆ. ಸೊ ಸದೃಢ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಮತದಾನ ಮಾಡೋದು ತುಂಬ ಮುಖ್ಯ. Thank you.
ಹಳ್ಳಿಗಳಂದ್ರೆ 2, 3, 4 ಮನೆ ಆ ಥರ. ಸೊ ಒಂದು ಹಳ್ಳಿ ನಾವಿದ್ವಿ. ಒಂದ್ಸತಿ ನಾವಿದ್ದಾಗ ಅಲ್ಲಿ ಒಂದು ಎಲೆಕ್ಷನ್ ಬಂತು. ಇಲ್ಲಿ ಎಲೆಕ್ಷನ್ ಹೆಂಗಿರುತ್ತೆ ನೋಡೋಣ ಅಂತ ನಾವು ಹಳ್ಳಿಲಿ ಬಂದವರಿಗೆ ಸುಮ್ಮನೆ ಪ್ರಶ್ನೆಗಳು ಕೇಳ್ತಾ ಇದ್ದೀವಿ. ನಮಗೆ ನಿಧಾನ ಗೊತ್ತಾಯ್ತು, ಇಲ್ಲಿ ದುಡ್ಡು ನಡೆಯಲ್ಲ ಅಂತ. ಅವ್ರು ಯಾರಿಗೂ ಅಂದಾಜೇ ಇಲ್ಲ. ಎಲೆಕ್ಷನ್ ಓಟ್ ಹಾಕಕ್ಕೆ ದುಡ್ಡು ಯಾಕೆ ಕೊಡಬೇಕು, ದುಡ್ಡು ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ, ಯಾಕೆ ಖರ್ಚು ಮಾಡ್ತಾರೆ, ಏನು ಗೊತ್ತಿಲ್ಲ. ನಾವಿಲ್ಲೆಲ್ಲ ಎಷ್ಟು ಕೋಟಿ ಖರ್ಚು ಮಾಡ್ಬೋದು ಅಂತ ಇವ್ರು ಇಷ್ಟು ಮಾಡಿದ್ದಾರೆ, ಅವ್ರು ಇಷ್ಟು ಮಾಡಿದ್ದಾರೆ ಅಂತ ಮಾತಾಡ್ತೀವಲ್ಲ. ಅಲ್ಲಿ ಇಡೀ ಒಬ್ಬ ಕ್ಯಾಂಡಿಡೇಟ್ ಕಡೆಯಲ್ಲಿ ಕೇಳಿದ್ವಿ, ಅವ್ನು ಕೇವಲ 10,000 ರೂಪಾಯಿ ಖರ್ಚು ಮಾಡಿದ್ದ. ಆ 10,000 ರೂಪಾಯಿನೂ ಬೇರೆ ಬೇರೆ ಅವ್ರ ವಿಲೇಜ್ ಅವರು 100-200 ರೂಪಾಯಿಗೆ ಕೊಟ್ಟಿದ್ರು. ಅಲ್ಲಿ ಯಾರು ಯಾರಿಗೂ ದುಡ್ಡು ಕೊಟ್ಟಿರಲಿಲ್ಲ. ಆ ವಿಲೇಜ್ ಅವರೇ ಎಲ್ಲ ಯಾವ ಎಲ್ಲಿ ಬೂತ್ ಇರುತ್ತೆ ಆ ವಿಲೇಜ್ ಅವರೆಲ್ಲ ಸ್ವಲ್ಪ ಒಂದು 300 ರೂಪಾಯಿ ಹಾಕೊಂಡು ಒಂದು ಟೀ ಮಾಡಿಕೊಡೋರು ಬಂದವರಿಗೆಲ್ಲ, ಎಲ್ಲರಿಗೂ ಎಲ್ಲರೂ ಕೊಡೋರು. ಎಲೆಕ್ಷನ್ ರೆಪ್ರೆಸೆಂಟೇಟಿವ್ಸು ಅದೇ ಟೀ ಕುಡಿತಾ ಇದ್ರು, ವೋಟ್ ಮಾಡಕ್ಕೆ ಬಂದವರು ಅದೇ ಟೀ ಕುಡಿತಾ ಇದ್ರು, ಎಲ್ಲರೂ ಭಾಳ ಆರಾಮಾಗಿ ನಡ್ಕೊಂಡಿದ್ರು. ನಾವು ಎಷ್ಟೇ ಎಷ್ಟೇ ಬಗ್ಗೆ ಎನ್ಕ್ವೈರಿ ಮಾಡ್ಕೊಂಡಿದ್ರು ಅಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ಅಥವಾ ಮನಸ್ತಾಪ, ಕ್ರೌರ್ಯ, ದ್ವೇಷ ಏನೂ ಇರಲಿಲ್ಲ. ಇದು ಹಿಂಗೂ ಇರಕ್ಕೆ ಸಾಧ್ಯನಾ ಅಂತ, ಅದು ಇಂಡಿಯಾ ದೇಶ. ಸೊ ನಾವು ಇಡೀ ಇಂಡಿಯಾ ದೇಶದಲ್ಲಿ ಇದೇ ಥರ ಎಲೆಕ್ಷನ್ ನಡೆದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ನಾನು ಯಾವಾಗಲೂ ಯೋಚನೆ ಮಾಡ್ತಿದ್ದೆ. ಇದು ಅಸಾಧ್ಯ ಅಂತ ನಮ್ಮ ವಯಸ್ಸವರೆಲ್ಲ ಹೇಳ್ತಾರೆ. ಆದರೆ ನಿಮ್ಮ ಮುಖಗಳು ನೋಡ್ತಾ ಇದ್ರೆ ನಿಮ್ಮಿಂದ ಅದನ್ನ ಮಾಡೋಕ್ಕೆ ಸಾಧ್ಯ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನೀವು ಯುವಕರು, ಇವತ್ತಿನ ಯುವಕರೇನಿದ್ದೀರಾ, ಇವತ್ತು ನೀವು ಮನಸ್ಸು ಮಾಡಿದ್ರೆ ನೀವು ಮುಂದಿನ ಭಾರತ. ಆ ಹಿಮಾಲಯದ ಒಂದು ವಿಲೇಜ್ ಚಿತ್ರಣ ಕೊಟ್ಟಲ್ಲ, ಅದೇ ಥರ ಇಡೀ ಭಾರತದ ಎಲೆಕ್ಷನ್ನ ನಡೆಸೋಕ್ಕೆ ನಿಮ್ಮಿಂದ ಸಹಾಯ ಆಗುತ್ತೆ.
ಅದು ಬಿಟ್ಟು ನೀವು ಡೆಮಾಕ್ರಸಿನ ಕಳ್ಕೊಂಡ ಮೇಲೆ ಅದರದ್ದು ಮೌಲ್ಯ ಗೊತ್ತಾದರೆ ನಿಮಗೆ ತಿರ್ಗಾ ಅದನ್ನ ಪಡೆಯೋಷ್ಟೊತ್ತಿಗೆ ನಿಮ್ಮ ಜೀವನ ಮುಗಿದೋಗಿರುತ್ತೆ. So never take democracy for granted. Please take my word. You are too young to understand it, but please take my word. Never take democracy for granted. ಕಳ್ಕೊಂಡ್ಮೇಲೆ ಮತ್ತೆ ಸಿಗಲ್ಲ, ನಿಮ್ಮ ಜೀವಮಾನದಲ್ಲಿ ಸಿಗಲ್ಲ. ಸೊ ಡೆಮಾಕ್ರಸಿಯ ಒಂದು ಬಹಳ ಪ್ರಮುಖವಾದ ಪ್ರಕ್ರಿಯೆ ನೀವು ಬಂದು ವೋಟ್ ಮಾಡೋದು. ಸೊ ನಮ್ದು ಒಬ್ಬನಿಂದ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ವಿ. ಪ್ರತಿಯೊಂದು ವೋಟ್ಗೂ ಅದರದ್ದೇ ಆದ ಮೌಲ್ಯ ಇದೆ. ಅದನ್ನು ತಿಳ್ಕೊಂಬಂದು ದಯವಿಟ್ಟು ಏಪ್ರಿಲ್ 26ನೇ ತಾರೀಕು ನಿಮಗೆಲ್ಲ ಗೊತ್ತು, ಮತದಾನದ ದಿನ ಜವಾಬ್ದಾರಿಯಿಂದ ಯೋಚನೆ ಮಾಡಿ ಮತ ಚಲಾಯಿಸಿ.
ಸಂಖ್ಯೆ ಒಳಗಡೆ ಪ್ರಜಾಪ್ರಭುತ್ವದ ರಾಯಭಾರಿಗಳಾಗಿ, ಸಂವಿಧಾನದ ಏಜೆಂಟ್ಸ್ಗಳಾಗಿ ನೀವೆಲ್ಲ ಇವತ್ತೇನು ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ಕೂಡ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ ನಿಮ್ಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಇದೇ ಪಾಯಿಂಟ್ ಒಳಗಡೆ ಎಥಿಕಲ್ ವೋಟಿಂಗ್ಗೆ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಗೆ ಸ್ವೀಪ್ ಐಕಾನ್ ಆಗಿ ಬಂದಿರುವಂತಹ ಕೃಪಾಕರ್ ಸೇನಾನಿ ಆಗಿರ್ಬೋದು, ಬೇರೆ ಎಲ್ಲ ನಮ್ಮ ಸ್ವೀಪ್ ಐಕಾನ್ಸ್ಗಳಾಗಿರ್ಬೋದು, ಅವರೆಲ್ಲರಿಗೂ ಕೂಡ ನಾನು ಜಿಲ್ಲಾಡಳಿತದ ವತಿಯಿಂದ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ, 2019ರ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬರೀ 70% ಮತದಾನ ಆಗಿದೆ. ಮತ್ತೆ 2023ರ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇಟ್ಕೊಂಡ್ರೆ 75% ಮತದಾನ ಆಗಿದೆ. ಆಕ್ಚುಲಿ ಹಾಗೆ ನೋಡಿದ್ರೆ 100% ಮತದಾನಕ್ಕೆ ಆಸ್ಪೈರ್ ಮಾಡಲೇಬೇಕಾಗಿರುತ್ತೆ, ಕಡ್ಡಾಯವಾಗಿ ಮತದಾನ ಎಲ್ಲರೂ ಅಂತ. ಆದ್ರೂ ಕೂಡ ನಮ್ಮಲ್ಲಿರುವಂತಹ ಒಂದು ಅರ್ಬನ್ ಅಪತಿ ಆಗಿರ್ಬೋದು, ಕೆಲವೊಂದು ಇಶ್ಯೂಸ್ಗಳಲ್ಲಿ ಮತದಾನ ಮಾಡದೇ ಇರುವಂತಹ ಒಂದು ಜನಗಳನ್ನ ರೀಚ್ ಔಟ್ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಶ್ರಮ ಪಡ್ತಾ ಇದ್ರು ಕೂಡ ಈ ಸಲ ನಾವು 85% ಮತದಾನಕ್ಕೆ ನಾವು ರೀಚ್ ಆಗಲೇಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಜಿಲ್ಲಾ ಸ್ವೀಪ್ ಸಮಿತಿ ಕಷ್ಟಪಡ್ತಾ ಇದೆ. ಹಾಗಾಗಿ ಇರುವಂತಹ ಪ್ರತಿಯೊಬ್ಬರು ಕೂಡ ನೀವು ಮಾಡಬೇಕಾಗಿರೋದಿಷ್ಟೇ. ಮೊದಲನೇದು, ಚುನಾವಣಾ ದಿನಾಂಕ ಯಾವುದು ಗೊತ್ತಿದೆಯಾ? ಜೋರಾಗಿ ಹೇಳಿ ಎಲ್ಲರೂ ಒಂದ್ಸಲ. ಏಪ್ರಿಲ್ 26 ಚುನಾವಣಾ ದಿವಸ ಅನ್ನುವಂಥದ್ದು ನಿಮ್ಗೆಲ್ಲರಿಗೂ ಕೂಡ ಅದು ಗೊತ್ತಿರಬೇಕು. ಅದನ್ನೆಲ್ಲರೂ ಕೂಡ ನೀವು ನಿಮ್ಮ ಸುತ್ತಮುತ್ತಲಿರೋರು, ನೀವು ಇವತ್ತೇನು ಬಂದು ಇಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದೀರಾ, 10 ಗಂಟೆಗೆ ಸ್ಟಾರ್ಟ್ ಆಗ್ಬೇಕಿತ್ತು, 11 ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ. ಆದ್ರೂ ಫೋರ್ಸ್ಫುಲಿ ಕೂತಿದ್ರು ಅಥವಾ ಮನ್ಸಾರೆ ಕೂತಿದ್ರು ಅದು ಗೊತ್ತಿಲ್ಲ. ಆದ್ರೂ ನೀವೆಲ್ಲ ಕೂತಿರೋರು ನಿಮ್ಮ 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 ಮನೆಯ ಓಣಿ ಆಗಿರ್ಬೋದು, ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಅಥವಾ ನಿಮ್ಮ ಒಂದು ಮೊಹಲ್ಲ ಆಗಿರ್ಬೋದು, ಅದರಲ್ಲೆಲ್ಲದನ್ನು ಮಿನಿಮಮ್ 100 ಜನಕ್ಕೆ April 26 voting day ಮತದಾನ ನಡೆಯುವಂತ ದಿವಸ ಅನ್ನುವಂತ ಮಾಹಿತಿಯನ್ನ ಕೊಡಬೇಕು. ಕೊಡ್ತೀರಾ ಎಲ್ರು? ಓಕೆ, ನೆಕ್ಸ್ಟ್ ಪಾಯಿಂಟ್ ಒಳಗಡೆ ಕಡ್ಡಾಯವಾಗಿ ನಿಮ್ಮಲ್ಲಿರುವಂತಹ ಒಂದು ಎಷ್ಟೇ ಸಲ ಮತದಾನ ಮಾಡಿದ್ರು ಕೂಡ ಎಲೆಕ್ಟ್ರಲ್ ರೋಲ್ ಒಳಗಡೆ ನಿಮ್ಮ ಹೆಸರಿದೆ ಅನ್ನೋದನ್ನ ಈಗ ಯಾವುದೇ ಕಾರಣಕ್ಕೂ ಆಡ್ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ. ಆದ್ರೂ ಕೂಡ ಕೆಲವೊಂದ್ಸಲ ಪೋಲಿಂಗ್ ಸ್ಟೇಷನ್ಸ್ಗಳು ಬದಲಾವಣೆ ಆಗಿರುವಂತ ಚಾನ್ಸಸ್ಗಳಿರುತ್ತೆ. ಕೆಲವೊಂದ್ಸಲ ಚುನಾವಣೆ ದಿವಸ ನನ್ನ ಕಚೇರಿಗೆ, ನನ್ನ ಮೊಬೈಲ್ಗೆ ಬಹಳಷ್ಟು ಸಲ ಫೋನ್ ಬರ್ತಾ ಇರುತ್ತೆ. ನಮ್ದು ಹೋದ್ ಸಲ ನಾವು ಒಂದ್ ಕಡೆಗೆ ಹೋಗಿದ್ವಿ, ಅಲ್ಲಿ ವೋಟ್ ಹಾಕ್ತಾ ಇದ್ವಿ, ಈ ಸಲ ನಾವು ಅಲ್ಲಿ ಹೋದ್ರೆ ಇಲ್ಲೇ ಇಲ್ಲ ಅಂತ. ಅದನ್ನ ಚೆಕ್ ಮಾಡಿದ್ರೆ ಅವ್ರದ್ದು ಬೇರೆ ಕಡೆಗೆ ಅವ್ರದ್ದು ಪೊಲೀಸ್ ಸ್ಟೇಷನ್ ಇರುತ್ತೆ, ಅದು ಗೊತ್ತಿರಲ್ಲ. ಹಾಗಾಗಿ ಪ್ರತಿಯೊಬ್ರು ವೋಟರ್ ಹೆಲ್ಪ್ ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ತಮ್ಮ ಹೆಸರು ಮತ್ತೆ ತಮ್ಮ ಕುಟುಂಬದ ಎಲ್ಲರ ಹೆಸರುಗಳು ಸರಿಯಾಗಿದೆ ಅನ್ನೋದನ್ನ ಮನವರಿಕೆ ಮಾಡ್ಕೊಳ್ಳಿ. ಅದಾದ ನಂತರ ಯಾವ ಪೊಲೀಸ್ ಸ್ಟೇಷನ್ ಇದೆ ಅನ್ನೋದನ್ನ ನೀವು ಅದನ್ನ ಚೆಕ್ ಮಾಡಿಕೊಂಡು ಆ ಮತಗಟ್ಟೆಗೆ ನೋ your polling station ಅನ್ನುವಂಥ ಒಂದು ಅಭಿಯಾನನೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಮಾಡ್ಬೇಕಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದಿರುವಂತವ್ರು ನಾನು ನೋಡ್ತಾ ಇದ್ದೀನಿ, ನ್ಯೂ ವೋಟರ್ಸ್ ಮತ್ತೆ ಫ್ಯೂಚರ್ ವೋಟರ್ಸ್ಗಳೇ ಬಹಳಷ್ಟು ಜನ ಇದ್ದೀರಾ. ನೀವು ನಿಮ್ಮ ತಂದೆ ತಾಯಿಯ ಮತದಾನ ಮಾಡುವಂತ ಕೇಂದ್ರ ಎಲ್ಲಿದೆ ಅನ್ನೋದನ್ನ ಹೋಗಿ ಒಂದು ವಿಸಿಟ್ ಮಾಡಿ. ಬಹಳಷ್ಟು ಜನ ನಮಗೆ ಮಾರ್ನಿಂಗ್ ಅಲ್ಲಿ ವಾಕ್ ಮಾಡುವಂತ ಅಭ್ಯಾಸ ಇರುತ್ತೆ, ಬೇರೆ ಬೇರೆ ರೀತಿಯಾದಂತಹ ಆ ಒಂದು ಆಕ್ಟಿವಿಟೀಸ್ ನ ಮಾಡ್ತಾ ಇರ್ತೀವಿ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ನಾನು ಒಂದು ಕರೆ ಕೊಡೋದೇನು ಅಂದ್ರೆ, ನೀವು ಒಂದು ದಿವಸ ನೀವು ಕುಕ್ರಳ್ಳಿ ಕೆರೆಯಲ್ಲೋ ಅಥವಾ ಓವಲ್ ಗ್ರೌಂಡ್ ಅಲ್ಲೋ ಎಲ್ಲೋ ವಾಕ್ ಮಾಡ್ತಾ ಇರ್ತೀರಾ. ಆದ್ರೆ ಒಂದು ದಿವಸ ನೆಕ್ಸ್ಟ್ 26 ತಾರೀಕು ಬರೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯಿಂದ ಅವರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ರೌಂಡ್ ಮಾಡಿಕೊಂಡು ಅಲ್ಲಲ್ಲಿ ಏನೇನು ಫೆಸಿಲಿಟಿಯನ್ನ ಕ್ರಿಯೇಟ್ ಮಾಡಿದ್ದಾರೆ, ಏನಾದರೂ ನ್ಯೂನತೆಗಳಿದ್ರೆ ಅದನ್ನ ನಮ್ಮ ಗಮನಕ್ಕೆ ತರುವಂತ ಒಂದು ಆಕ್ಟಿವಿಟಿಯನ್ನ ಮಾಡಿ. ಹಾಗಾಗಿ ನೋ your police station ಅನ್ನುವಂಥ ಅಭಿಯಾನಕ್ಕೆ ನೀವೆಲ್ಲರೂ ಕೂಡ ಸಹಾಯ ಮಾಡಬೇಕು. ಪ್ರತಿಯೊಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಒಂದು ಭೇಟಿ ಕೊಟ್ಟು ಹೇಗಿದೆ ವ್ಯವಸ್ಥೆ, ಏನಾದರೂ ಕುಂದುಕೊರತೆಗಳಿದ್ರೆ ಸಂಬಂಧಪಟ್ಟ ಸಹಾಯಕ ಚುನಾವಣಾಧಿಕಾರಿಗಳ ಕಚೇರಿಗೆ ಅಥವಾ ನನ್ನ ಕಚೇರಿಗೆ ನೀವು ನೇರವಾಗಿ ಸಂಪರ್ಕ ಮಾಡಿದ್ರೆ ನಾವು ಈಗ ಆಲ್ರೆಡಿ.